ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳೋ ಜನ ಟ್ರಾಫಿಕ್ ಸಮಸ್ಯೆ ಬಗ್ಗೆ ತುಂಬಾ ರೋಸಿ ಹೋಗಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಪ್ರತಿ ಬಾರಿಯೂ ಕೂಡ ಅದೆಷ್ಟೇ ಅರ್ಜೆಂಟ್ ಇದ್ರೂ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಸಿಕ್ಕಾಕೊಳ್ಳೋದು ಅಥವಾ ಟ್ರಾಫಿಕ್ ಜಾಮ್ ಆದಾಗ ಪರದಾಡುವಂಥದ್ದು ತಪ್ಪೋದಿಲ್ಲ, ಆ ಕೆಲಸಗಳು ಆಗೋದಿಲ್ಲ, ಅಥವಾ ಆರೋಗ್ಯ ಸರಿ ಇಲ್ಲದವರನ್ನ ಸಾಗಿಸ್ಬೇಕಾದ್ರೂ ಕೂಡ ತುಂಬಾನೇ ಸರ್ಕಸ್ ಮಾಡಬೇಕಾಗತ್ತೆ. ಹೀಗಾಗಿ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಒಂದು ಹೊಸ ಪ್ಲಾನ್ ಅನ್ನ ರೆಡಿ ಮಾಡಿದ್ದಾರಂತೆ. ಅದೇನಪ್ಪಾ ಅಂದ್ರೆ ಎಲೆಕ್ಟ್ರಿಕ್ air taxi. ಹೌದು, ಇನ್ಮೇಲೆ ಬೆಂಗಳೂರಿಗೆ ಲಗ್ಗೆ ಇಡಲಿದೆ electric air taxi. Silicon City ಬೆಂಗಳೂರಿನಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗಬೇಕಾದ್ರೆ ಸಾಕಷ್ಟು ಗಂಟೆಗಟ್ಟಲೆ ಟ್ರಾಫಿಕ್ ನಲ್ಲಿ ನಿಂತ್ಕೋಬೇಕಾಗುತ್ತೆ, ಟ್ರಾಫಿಕ್ ಜಾಮ್ ಆದ್ರೆ ಪರದಾಡಬೇಕಾಗುತ್ತೆ. ಅದರಲ್ಲೂ ತುರ್ತು ಕೆಲಸವಿದ್ದಾಗ ಅಂತೂ ಮನುಷ್ಯನ ಗತಿ ಅಧೋಗತಿ ಅಂತ ಹೇಳ್ಬೋದು. ಹೀಗಾಗಿ ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಇರೋ ಕಾರಣದಿಂದಾಗಿ ಇನ್ನು ಮುಂದೆ ಈ ಸಮಸ್ಯೆ ಇರೋದಿಲ್ಲ ಅಂತ ಇದ್ದಾರೆ. ದೇಶದಲ್ಲಿ 2026ರ ವೇಳೆಗೆ ಎಲೆಕ್ಟ್ರಿಕ್ air taxi ಸೇವೆ ಆರಂಭಿಸೋದಕ್ಕೆ ಇಂಡಿಗೋ ಕಂಪನಿಯ ಮಾತೃ ಸಂಸ್ಥೆಯಾದಂತಹ ಇಂಟರ್ ಗ್ಲೋಬಲ್ ಎಂಟರ್ಪ್ರೈಸಸ್ ಮತ್ತು ಅಮೆರಿಕದ ಆರ್ಚರ್ ಏವಿಯೇಷನ್ ಜಂಟಿಯಾಗಿ ಸಿದ್ಧತೆ ನಡೆಸಿವೆ. ಪ್ರಥಮ ಬಾರಿಗೆ ನವದೆಹಲಿಯ ಕನೌಟ್ನಿಂದ ಹರಿಯಾಣದ ಗುರುಗ್ರಾಮದವರೆಗೂ ಕೂಡ ಈ ಸೇವೆಯನ್ನ ಆರಂಭ ಮಾಡಲಾಗುತ್ತೆ. 7 ನಿಮಿಷಗಳಲ್ಲಿ ಪ್ರಯಾಣಿಕರನ್ನ ತಲುಪಿಸಲಾಗುತ್ತೆ. ಇನ್ನು ನವದೆಹಲಿ ಬಳಿಕ ಮುಂಬೈ ಮತ್ತು ಬೆಂಗಳೂರಿನಲ್ಲಿಯೂ ಕೂಡ ಈ ಸೇವೆಯನ್ನ ವಿಸ್ತರಿಸೋದಕ್ಕೆ ಕಂಪನಿಗಳು ನಿರ್ಧರಿಸಿವೆ. ಎಲೆಕ್ಟ್ರಿಕ್ air taxi ಸೇವೆ ಕುರಿತು ಈಗಾಗಲೇ ಅಮೆರಿಕದ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ಜೊತೆಗೆ ಮಾತುಕತೆಯನ್ನ ಸಹ ನಡೆಸಲಾಗ್ತಾ ಇದೆ. ಹೀಗಾಗಿ ಈ ಒಂದು ಸೇವೆಯನ್ನ ಮುಂದಿನ ವರ್ಷ ಅನುಮತಿ ಸಿಗುವಂತಹ ನಿರೀಕ್ಷೆ ಇದೆ ನಮ್ಮ ಏರ್ಕ್ರಾಫ್ಟ್ಗೆ. ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ತುಳುನಾಡು ಅಂತ ಅಂದ್ರೆ ಆ ಜನರನ್ನ ಕೊಂಚ ವಿಚಿತ್ರ ಅನ್ನೋ ರೀತಿಯಲ್ಲಿ ನಾವೆಲ್ಲ ನೋಡ್ತೀವಿ. ಅದಕ್ಕೆ ಕಾರಣ ಅವರು ಆಚರಿಸುವಂತಹ ಆಚರಣೆಗಳು, ಹಬ್ಬಗಳು ಆಗಿರಬಹುದು. ಈಗ ಅದೇ ಲಿಸ್ಟ್ ನಲ್ಲಿ ಮತ್ತೊಂದು ವಿಭಿನ್ನ ಆಚರಣೆ ಅಥವಾ ಅಚ್ಚರಿ ಮೂಡಿಸುವಂತಹ ಆಚರಣೆ ಒಂದು ಬೆಳಕಿಗೆ ಬಂದಿದೆ. ನಾವು ಈಗ ಈ ಬಗ್ಗೆ ಹೇಳ್ತಾ ಇದ್ದೀವಿ, ಆದ್ರೆ ಈ ಆಚರಣೆಗಳು ಬಹಳ ಹಳೆಯ ಕಾಲದಿಂದಲೂ ಕೂಡ ಮುಂದುವರ್ಕೊಂಡು ಬಂದಿರುವಂತದ್ದು. ಆಷಾಢ ಮಾಸ ಅಂತ ಅಂದ್ರೆ ಆ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋ ಹಾಗಿಲ್ಲ ಅಂತ ನಾವು ಹೇಳಿದ್ರೆ, ಅವರು ಅದೇ ಮಾಸದಲ್ಲಿ ಒಂದು ವಿಶೇಷ ಆಚರಣೆಯನ್ನ ಮಾಡ್ತಾರೆ, ಅದು ಮದುವೆ. ಹೌದು, ಆಷಾಢ ತಿಂಗಳಿನಲ್ಲಿ ಯಾವುದೇ ಶುಭ ಕಾರ್ಯ ಮಾಡೋ ಹಾಗಿಲ್ಲ, ಯಾವುದೇ ಮಂಗಳ ಕಾರ್ಯ ಮಾಡೋ ಹಾಗಿಲ್ಲ, ಮದುವೆ ಅಂತೂ ಮಾಡಲೇಬಾರ್ದು ಅಂತ ಹೇಳ್ತೀವಿ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಮಾತ್ರ ಈ ಆಷಾಢ ಮಾಸದಲ್ಲಿ ಅಥವಾ ಆಟಿ ತಿಂಗಳು ಅಂತ ಅವ್ರು ಹೇಳ್ತಾರೆ, ಆ ಒಂದು ಮಾಸದಲ್ಲಿ ಮದುವೆಯನ್ನ ಮಾಡ್ತಾರಂತೆ. ಅದು ಅಂತಿಂತ ಮದುವೆ ಅಲ್ಲ, ಪ್ರೇತಗಳ ಮದುವೆ. ಅಚ್ಚರಿ ಆಯ್ತಲ್ವಾ? ಆದ್ರೂ ಕೂಡ ಇದು ಸತ್ಯ. ಇಲ್ಲಿ ಸಾಮಾನ್ಯ ಜನರ ಮದುವೆಯಂತೆಯೇ ಇಹಲೋಕ ತ್ಯಜಿಸಿದ ಗಂಡು ಮತ್ತು ಹೆಣ್ಣಿನ ಮದುವೆಯನ್ನ ಸಾಂಪ್ರದಾಯಿಕ ರೀತಿಯಲ್ಲಿ ನಡೆಸಲಾಗುತ್ತೆ. ಮದುವೆ ನಿಶ್ಚಿತಾರ್ಥದಿಂದ ಹಿಡಿದು ಕನ್ಯಾದಾನ, ಮಾಂಗಲ್ಯ ಧಾರಣೆ, ಹೆಣ್ಣಿನ ಗೃಹ ಪ್ರವೇಶ ಎಲ್ಲವನ್ನ ಸಹ ತುಂಬಾ ಅಚ್ಚುಕಟ್ಟಾಗಿ ಮಾಡಲಾಗುತ್ತೆ. ಇತ್ತೀಚೆಗೆ ಇಂತಹ ಪ್ರೇತ ಮದುವೆಗಳ ಸಂಖ್ಯೆ ಕಡಿಮೆ ಆಗಿದ್ರು ಕೂಡ ಗ್ರಾಮ ಪ್ರದೇಶದ ಜನರ ನಂಬಿಕೆಯಂತೆ ಅಲ್ಲೊಂದು ಇಲ್ಲೊಂದು ಮದುವೆಗಳು ನಡೀತಾ ಇರುತ್ತವೆ. ಈ ನಂಬಿಕೆ ವಿಶಿಷ್ಟ ಆಚರಣೆ ಬಗ್ಗೆ ಮತ್ತಷ್ಟು ತಿಳಿಬೇಕಾದ್ರೆ ಈಗ ಹೇಳ್ತೀವಿ ಕೇಳಿ. ಈ ಮೊದಲು ಹೇಳಿದಂತೆ ಕೇರಳದ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ತುಳು ಭಾಷಿಕರಾಗಿರುವ ನಲ್ಲೆದಾಯೆ ಮತ್ತು ಮೊಗೇರ ಮಾರ್ವಿಲನ್ ಅನ್ನುವಂತಹ ಜಾತಿಯಲ್ಲಿ ಈ ಮದುವೆಯನ್ನ ನಡೆಸಲಾಗುತ್ತೆ. ಮದುವೆ ಆದ್ರೆ ಮಾತ್ರ ಬದುಕು ಪರಿಪೂರ್ಣ, ಅವಿವಾಹಿತರ ಆತ್ಮ ಮೋಕ್ಷ ಸಿಗದೆ ಅಲಿದಾಡುತ್ತೆ ಎಂಬ ನಂಬಿಕೆ ಇಲ್ಲಿಯ ಜನರದಾಗಿದೆ. ಹಾಗಾಗಿ ತಮ್ಮ ಕುಟುಂಬದಲ್ಲಿ ಯಾರಾದ್ರೂ 18 ವರ್ಷಕ್ಕಿಂತ ಮೊದಲು ಸತ್ತಿದ್ದರೆ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಎಂಬ ಉದ್ದೇಶದಿಂದ ಈ ಮದುವೆಯನ್ನ ನೆರವೇರಿಸಲಾಗುತ್ತೆ ಅಂತ ಹೇಳ್ತಾರೆ.